ರಾಜ್ಯದಲ್ಲಿ ಬಿಜೆಪಿ ಸಂಸದರಿಗೆ ಮೋದಿ ಸಂಪುಟದಲ್ಲಿ ಸ್ಥಾನಮಾನ ಸಿಗುತ್ತಾ? ಯಾರ್ಯಾರಿಗೆ ಮಂತ್ರಿ ಭಾಗ್ಯ ಒಲಿಯಲಿದೆ ರಾಜ್ಯ ಬಿಜೆಪಿ ಸಂಸದರ ಪೈಕಿ ಅನ್ನೋ ಪ್ರಶ್ನೆ ಈಗ ಚರ್ಚೆಗೀಡಾಗಿರುವಂಥದ್ದು. ಸದ್ಯ ಹಾಲಿ ಸಚಿವ ಪ್ರಹ್ಲಾದ್ ಜೋಶಿಗೆ ಮತ್ತೆ ಸ್ಥಾನ ಸಿಗುವ ಸಾಧ್ಯತೆ ಏನಾದರೂ ಇದೆಯಾ? ಕಾದು ನೋಡಬೇಕು. ಮತ್ತೊಂದು ಕಡೆ ಲಿಂಗಾಯತ ಕೋಟಾದಲ್ಲಿ ಹಲವು ಮಂದಿ ಇದ್ದಾರೆ. ಒಂದ್ ಕಡೆ ಜಗದೀಶ್ ಶೆಟ್ಟರ್, ಬಸವರಾಜ ಬೊಮ್ಮಾಯಿ, ಸೋಮಣ್ಣ, ರಾಘವೇಂದ್ರ ಹಾಗೆ ಗದ್ದಿಗೌಡರ್. ಸೊ ಹೀಗಾಗಿ ಈ ನಾಯಕರ ಪೈಕಿ ಯಾರಿಗೆ ಮೋದಿ ಸಂಪುಟದಲ್ಲಿ ಸ್ಥಾನಮಾನ ಸಿಗುತ್ತೆ ಅನ್ನೋದ್ರ ಕುರಿತಾಗಿ ಕಾದು ನೋಡಬೇಕು. ಇನ್ನು ಲಿಂಗಾಯತ ನಾಯಕ ಸೋಮಣ್ಣಗೆ ಸ್ಥಾನ ಸಿಗುತ್ತಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಎದುರಾಗಿರುವಂಥದ್ದು. ಇನ್ನು ಮಾಜಿ ಸಿಎಂಗಳ ಪೈಕಿ ಯಾರಿಗೆ ಕೇಂದ್ರದ ಮಂತ್ರಿಗಿರಿ ಒಲಿಯಲಿದೆ? ಶೆಟ್ಟರ್ಗ, ಬೊಮ್ಮಾಯಿಗ? ಕಾದು ನೋಡಬೇಕು. ಇನ್ನೊಂದು ದಿನದಲ್ಲಿ ಎಲ್ಲವೂ ಕೂಡ ಫೈನಲ್ ಆಗುವ ಸಾಧ್ಯತೆ ಇದೆ, ಅಥವಾ ಇವತ್ತು ಸಂಜೆ ಒಳಗೆ ಫೈನಲ್ ಆಗುವ ಸಾಧ್ಯತೆ ಇರುವಂಥದ್ದು. ನಾಳೆ ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ದಾರೆ ಮೂರನೇ ಬಾರಿಗೆ ನರೇಂದ್ರ ಮೋದಿ ಪ್ರಧಾನಿಯಾಗಿ. ಸೊ ಹೀಗಾಗಿ ಪ್ರಮಾಣ ವಚನ ಸ್ವೀಕರಿಸೋ ಮುನ್ನ ಖಾತೆಗಳ ಹಂಚಿಕೆ ಕೂಡ ಫೈನಲ್ ಆಗುತ್ತಾ, ಅಧಿಕೃತವಾಗಿ ಘೋಷಿಸ್ತಾರಾ? ರಾಜ್ಯದ ಬಿಜೆಪಿ ಸಂಸದರ ಪೈಕಿ ಯಾರಿಗೆ ಮಂತ್ರಿ ಭಾಗ್ಯ ಒಲಿಯಲಿದೆ? ಒಂದ್ ಕಡೆ HDKಗೂ ಕೂಡ ಸಿಗುತ್ತೆ ಅನ್ನೋದ್ರ ಕುರಿತಾಗಿ ಮಾತುಕತೆಗಳು ಬಂದಿರುವಂಥದ್ದು. ಸೊ HDKಗೆ ಸಿಗುತ್ತಾ? ಸಿಗೋದೇ ಆದ್ರೆ ಯಾವ ಖಾತೆ? ಇತ್ತ ಉಳಿದಿರುವಂತಹ ಏನು ಶೆಟ್ಟರ್, ಬೊಮ್ಮಾಯಿ, ಸೋಮಣ್ಣ, ರಾಘವೇಂದ್ರ ಹಾಗೆ ಹಾಲಿ ಸಚಿವ ಪ್ರಹ್ಲಾದ್ ಜೋಶಿಗೆ ಮತ್ತೆ ಸ್ಥಾನಮಾನ ಸಿಗುತ್ತಾ ಮೋದಿ ಸಂಪುಟದಲ್ಲಿ? ಕಾದು ನೋಡಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.